ದ್ರಾಕ್ಷಿ ಗೊಂಚಲನ್ನೇ ಮೀರಿಸುವ ಹಾಗೆ ಬೆಳೆದು ನಿಂತಿರುವ ದಾಳಿಂಬೆ ಮರಗಳು. ಕೃಷಿಯಲ್ಲಿ ಸತತ ನಷ್ಟದಿಂದ ಕಂಗಾಲಾಗಿದ್ದ ರೈತನ ಮುಖದಲ್ಲಿ ಮಂದಹಾಸ. ಅಂದಹಾಗೆ ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು chikkaballapur ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಮರಸನಪಲ್ಲಿ ಗ್ರಾಮದಲ್ಲಿ. ರೈತ ಭೈರಪ್ಪನ ಶ್ರಮದಿಂದ ದಾಳಿಂಬೆ ತೋಟ ನೋಡುಗರನ್ನ ಆಕರ್ಷಿಸುತ್ತಿದ್ದು ಭರ್ಜರಿ ಆದಾಯದ ನಿರೀಕ್ಷೆ ಮೂಡಿಸಿದೆ. ಹೌದು, ಕೈ ಕೆಸರಾದ್ರೆ ಬಾಯಿ ಮೊಸರು ಎನ್ನುವ ಹಾಗೆ ರೈತ ಭೈರಪ್ಪಗೆ ಸೇರಿದ ದಾಳಿಂಬೆ ತೋಟದಲ್ಲಿ ಭರ್ಜರಿ ಬೆಳೆ ಬಂದಿದೆ. ಈ ಹಿಂದೆ ಇದೇ ಜಮೀನಿನಲ್ಲಿ ಈರುಳ್ಳಿ, ಟೊಮ್ಯಾಟೊ, ಬದನೇಕಾಯಿ ಸೇರಿದಂತೆ ವಿವಿಧ ತರಕಾರಿ ಬೆಳೆಯುತ್ತಿದ್ದ ರೈತ ಭೈರಪ್ಪ ಸೂಕ್ತ ಬೆಲೆ ಸಿಗದೆ ಕಂಗಾಲಾಗಿದ್ರು. ಆದರೆ ಕೊನೆಯ ಪ್ರಯತ್ನವಾಗಿ ವಿನೂತನ ತಳಿಯ ದಾಳಿಂಬೆ ಬೆಳೆದು ಯಶಸ್ವಿಯಾಗಿದ್ದಾರೆ. ವಿನೂತನ ದಾಳಿಂಬೆ ಫಸಲು ಇಸ್ರೇಲ್ ಕೃಷಿ ತಂತ್ರಜ್ಞಾನಕ್ಕೂ ಸೆಡ್ಡು ಹೊಡೆಯುವಂತಿದ್ದು, ದ್ರಾಕ್ಷಿ ಗೊಂಚಲಿನಂತೆ ದಾಳಿಂಬೆ ಹುಲುಸಾಗಿ ಬೆಳೆದು ನಿಂತಿದೆ. ಹೀಗಾಗಿ ರೈತನ ಕೋಟಿ ಕನಸು ನನಸಾಗುವ ಕಾಲ ಸನಿಹವಾಗಿದೆ.
ಮೊದಲು ನಾನು ಈ ಹೊಲದಲ್ಲೇ ಈರುಳ್ಳಿ, ಟೊಮೊಟೊ, ಬೀನ್ಸ್ ಹಾಕ್ತಾಯಿದ್ದೆ. ಅದರಲ್ಲಿ ನನಗೆ ನಷ್ಟ ಆಗ್ತಾಯಿತ್ತು, ಕೂಲಿಯವರು ಕಷ್ಟ ಆಗ್ತಾಯಿತ್ತು, ಅದರ ಬೆ ರೇಟು ಸಿಗ್ತಾಯಿಲ್ಲ, ಭಾರಿ ನಷ್ಟ ಆಯಿತು. ಒಂದಿನ chikkaballapur ಹೋದೆ, ಶ್ರೀಕಾಂತ್ ಡಾಕ್ಟ್ರ್ ನಂಬವರು ಒಬ್ಬರು ಸಿಕ್ಕಿದ್ರು. ಅವರು ದಾಳಿಂಬ್ರೆ ನೋಡೋರು. ಅವ್ರು ಹೇಳಿದ್ರೆ ಏನಪ್ಪ ಅಂತ ಪರಿಚಯ ಮಾಡಿಕೊಟ್ಟೆ. ನೀನು ದಾಳಿಂಬ್ರೆ ಹಾಕಪ್ಪ, ನಿನ್ನ ಪ್ಲಾಟ್ ಒಂದು ಐದಾರು ಎಕರೆ ಇದ್ದರೆ ಚೆನ್ನಾಗಿ ಕಾಸಾಗುತ್ತೆ ಅಂತ ಹೇಳಿದ್ರು. ನಾನು ಬಂದು ಅವ್ರನ್ನ ಹಿಡ್ಕೊಂಡು ಡಾಕ್ಟ್ರನ್ನ ಮುಖಾಂತರನೇ ಗಿಡ ತರಿಸಿ, ಭಗವಾನ್ ಗಿಡ ತರಿಸಿ ದಾಳಿಂಬ್ರೆ ಆರು ಎಕರೆದಲ್ಲಿ ಹಾಕಿದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಖರ್ಚಾಗಿದೆ. ನನ್ನ ತೋಟ ಸುಮಾರು ಡಾಕ್ಟ್ರ್ ಹೇಳ್ದಂಗೆ ಒಂದು ಐವತ್ತು ಟನ್ನು ಬರುತ್ತೆ. ಐವತ್ತು ಟನ್ನು ಇವಾಗ ರೇಟು ನೂರೈವತ್ತು ರೂಪಾಯಿ ಇಟ್ಕೊಂಡ್ರು ಒಂದು ಎಪ್ಪತ್ತೈದು ಲಕ್ಷ ಬರುತ್ತದೆ. ನನ್ನ ಖರ್ಚು ಒಂದು ಇಪ್ಪತ್ತೈದು ಸ ಲಕ್ಷ ಹೋದರೂ ಒಂದು ಐವತ್ತು ಸಾವಿರ ಉಳಿತಾಯ, ಐವತ್ತು ಲಕ್ಷ ಉಳಿತಾಯ ಆಗ್ಬೋದು.
ತರಕಾರಿ ಬೆಳೆಯುವ ಸಂದರ್ಭದಲ್ಲಿ ಹಲವು ಬಾರಿ ನಷ್ಟ ಅನುಭವಿಸಿದ್ದ ರೈತ ಭೈರಪ್ಪ ಇದೇ ಪ್ರಥಮ ಬಾರಿಗೆ ವಿನೂತನ ತಳಿಯ ದಾಳಿಂಬೆ ಬೆಳೆ ಪ್ರಯತ್ನಿಸಿದ್ದಾರೆ. ತೋಟಗಾರಿಕಾ ಪದವೀಧರರಾಗಿರುವ ಶ್ರೀಕಾಂತ್ ಎನ್ನುವವರ ಮಾರ್ಗದರ್ಶನದಲ್ಲಿ ಹೊಸ ದಾಳಿಂಬೆ ತಳಿ ಬೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಡಿಮೆ ಖರ್ಚಿನ ಜೊತೆಗೆ ಹೆಚ್ಚಿನ ಫಲ ಬಿಟ್ಟಿದ್ದು, ಒಟ್ಟು ಆರು ಎಕರೆಯಲ್ಲಿ ಸುಮಾರು ಅರವತ್ತು ಟನ್ಗೂ ಹೆಚ್ಚು ಇಳುವರಿಯನ್ನ ನಿರೀಕ್ಷಿಸಲಾಗಿದೆ. ಇದಕ್ಕಾಗಿ ಹನ್ನೆರಡು ಲಕ್ಷ ಖರ್ಚು ಮಾಡಲಾಗಿದ್ದು, ಇದೀಗ ಕೋಟಿ ಲೆಕ್ಕದಲ್ಲಿ ಲಾಭದ ಲೆಕ್ಕಾಚಾರ ಮಾಡಲಾಗುತ್ತಿದೆ. ಈ ಕುರಿತು ತೋಟಗಾರಿಕಾ ಪದವೀಧರರಾದ ಶ್ರೀಕಾಂತ್ ಹೇಳಿದ್ದು ಹೀಗೆ.
ನಾನು ಶ್ರೀಕಾಂತ್ ಅಂತ ಅಂದ್ಬಿಟ್ಟು M S C horticulture starting ನಾನು chikkaballapur ದಲ್ಲಿ ನೋಡಬೇಕಾದ್ರೆ ಆ ಕಡೆ ಈ ಕಡೆ ಸುಮಾರು ದಾಳಿಂಬೆಯಿಂದ ರೈತರು ಫೆಲ್ಯೂರ್ ಆಗೋದು ಜಾಸ್ತಿ ಕಾಣಿದೆ. ಸೊ ಇವಾಗ ಬೈಯಪ್ಪನವ್ರು ಈ ರೈತರು ಕೂಡ chikkaballapur ದಲ್ಲಿ ಸಿಕ್ಕಿದ್ದು. ಈ ಥರ ಡಿಸ್ಕಸ್ ಮಾಡಬೇಕಾದ್ರೆ ವೆಜಿಟೇಬಲ್ದು ತರಕಾರಿಗಳೆಲ್ಲ ಮಾಡ್ತಾಯಿದ್ದೀವಿ, ನಮ್ಗೆ ಅಂಥದ್ದೇನು ಬರ್ತಿಲ್ಲ, ನಮ್ಮ ಹತ್ರ ಇಷ್ಟು ಜಮೀನಿದೆ, ಬೆಳೆಯೋಕ್ಕಾಗ್ತಿಲ್ಲ ಅಂತ ಹೇಳಿದಾಗ ಸೊ ನಾನು ದಾಳಿಂಬೆ ಬೆಳೆನ ಇವ್ರು ಸಜೆಸ್ಟ್ ಮಾಡಿದ್ದೆ. ಸೊ ದಾಳಿಂಬೆ ಬೆಳೆಯಲ್ಲಿ ಸೂಪರ್ ಭಗವಾ ಅಂತ ಈ ವೆರೈಟಿ ನಾನು ಸಜೆಸ್ಟ್ ಮಾಡಿದೆ ಇವರಿಗೆ. ಸೊ ಸೂಪರ್ ಭಗವಾ ಹಾಕ್ಕೊಂಡ್ರು. ನಾನು ಯಾವ ಥರ ಕನ್ಸರ್ನ್ ಮಾಡ್ಕೊಂಬಂದೆ ಅದೇ ಥರಲ್ಲಿ ಬೆಳ್ಕೊಂಬಂದವ್ರೆ. ಇಲ್ಲಿವರೆಗೂ ಇವ್ರಿಗೆ ಎರಡು ಸಾವಿರ ಗಿಡ ಇದೆ. ಎರಡು ಸಾವಿರದಲ್ಲಿ ಒಂದು ಇಪ್ಪತ್ತೈದು ಕೆ ಜಿಯಿಂದ ಮೂವತ್ತು ಕೆ ಜಿ ಒಂದು ಗಿಡದಲ್ಲಿ ಇದೆ. ಇವಾಗ ನಮಗೆ ಸೆಟ್ಟಿಂಗ್ ಇದೆ.
ಇನ್ನು ಸಾಂಪ್ರದಾಯಿಕ ಬೆಳೆಗಳ ಜೊತೆಗೆ ಕೇವಲ ತರಕಾರಿ ಬೆಳೆಗಳನ್ನೇ ನೆಚ್ಚಿಕೊಂಡಿರುವ ರೈತರಿಗೆ ಹೊಸ ತಳಿಯ ದಾಳಿಂಬೆ ಉತ್ತಮ ಆದಾಯದ ನಿರೀಕ್ಷೆ ಹುಟ್ಟುಹಾಕಿದೆ. ರೈತ ಭೈರಪ್ಪ ಕೂಡ ಈ ನಿಟ್ಟಿನಲ್ಲಿ ಪ್ರಥಮ ಪ್ರಯತ್ನದಲ್ಲಿ ಭರಪೂರ ದಾಳಿಂಬೆ ಬೆಳೆ ಬೆಳೆದಿದ್ದು ಕೋಟಿ ಕೋಟಿ ಆದಾಯದ ನಿರೀಕ್ಷೆಯಲ್ಲಿದ್ದಾರೆ.